ಬಾಗಲಕೋಟೆ ಜಿಲ್ಲೆ ಅಂಜುಮನ್ ಇಸ್ಲಾಂ ಕಮಿಟಿ ಹುನಗುಂದ ವತಿಯಿಂದ ಕೇಂದ್ರ ಸರ್ಕಾರವು ಸಂವಿಧಾನ ಬಾಹಿರ ವಿವಾದಾತ್ಮಕ ಕಾಯ್ದೆ ಅಳವಡಿಸಿ ವಕ್ಫ್ ಮಸೂದೆ ಅಂಗೀಕರಿಸಿ ಜಾರಿಗೆ ತಂದಿದೆ ಎಂದು ಖಂಡಿಸಿ ದಿನಾಂಕ ಮೇ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ರಂದು ಮುಂಜಾನೆ ಒಂಬತ್ತು ಗಂಟೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡ ಪ್ರಯುಕ್ತ ದಿನಾಂಕ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ರಂದು ರಾತ್ರಿ ಎಂಟು ಗಂಟೆಗೆ ಅಂಜುಮನ್ ಇಸ್ಲಾಂ ಕಮಿಟಿ ಹುನಗುಂದದ ಅಧ್ಯಕ್ಷರಾದ ಪರ್ವೇಜ್ ಖಾಜಿರ ಅಧ್ಯಕ್ಷತೆಯಲ್ಲಿ ಹಾಗೂ ಮುಸ್ಲಿಂ ಸಮಾಜದ ಗುರುಹಿರಿಯರುಪಸ್ಥಿತಿಯಲ್ಲಿ ಹುನಗುಂದ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಸುದ್ದಿಗೋಷ್ಠಿ ಜರುಗಿತು. ಈ ಒಂದು ಸುದ್ದಿಗೋಷ್ಠಿಯುದ್ದೇಶಿಸಿ ಅಧ್ಯಕ್ಷ ಪರ್ವೇಜ್ ಖಾಜಿ ಹಾಗೂ ಯುವ ಮುಖಂಡರಾದ ರಿಯಾಜ ಬಂಗಾರಗುಂಡ ಹಾಗೂ ಹಿರಿಯರಾದ ಮಹಬೂಬ ಸಾಬ್ಧನ್ನೂರರು ಮಾತನಾಡಿ, ನಮ್ಮ ಪೂರ್ವಜರು ಮುಸ್ಲಿಂ ಸಮಾಜ ಬಾಂಧವರ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣೆ ಸಬಲೀಕರಣಕ್ಕಾಗಿ ದರ್ಗಾ, ಕಬರಸ್ಥಾನ, ಮಸೀದಿ, ಮದರಸಾನಂತಹ ಸ್ಮಾರಕ ನಿರ್ಮಾಣಕ್ಕೆಂದು ಚರ ಮತ್ತು ಸ್ಥಿರಾಸ್ತಿಗಳನ್ನು ಕಾಲಕಾಲಕ್ಕೆ ದತ್ತಿದಾನಗಳ ಮೂಲಕ ಮತ್ತು ಉಯಲು ಬರೆಸುವ ಮೂಲಕ ವಕ್ಫ್ ಮಂಡಳಿಗೆ ಸಮರ್ಪಿಸಿರುತ್ತಾರೆ. ಆದರೆ ಸದ್ಯ ನಮ್ಮ ಕೇಂದ್ರ ಸರ್ಕಾರವು ಮುಟ್ಟುಗೋಲು ಹಾಕಿ ಸಂವಿಧಾನ ಬಾಹಿರ ಕಾನೂನು ತಿದ್ದುಪಡಿಗಳನ್ನು ಮಾಡಿ ನ್ಯಾಯಾಲಯಗಳಿಗೆ ದಾರಿ ತಪ್ಪಿಸುವ ಷಡ್ಯಂತ್ರ ಮಾಡುತ್ತಿದೆ. ಹಾಗಾಗಿ ನಮ್ಮ ಪೂರ್ವಜರು ನಮ್ಮ ಸಾಮಾಜಿಕ ಮತ್ತು ಧಾರ್ಮಿಕೋದ್ಧಾರಕ್ಕಾಗಿ ನೀಡಿದ ಸ್ಥಿರ ಮತ್ತು ಚರಾಸ್ತಿಗಳನ್ನು ಸಂರಕ್ಷಿಸಿಕೊಳ್ಳಲು ನಾವೆಲ್ಲೊಗ್ಗೂಡಿ ನಮ್ಮನ್ನ ನಾವು ಸಂರಕ್ಷಿಸಿಕೊಳ್ಳದಿದ್ದರೆ ನಮ್ಮ ಅಸ್ತಿತ್ವವೇ ನಶಿಸಿ ಹೋಗುತ್ತದೆ. ಹಾಗಾಗಿ ಸಮಸ್ತ ಹುನಗುಂದ ತಾಲೂಕಿನ ಮುಸ್ಲಿಂ ಬಾಂಧವರು ತಪ್ಪದೆ ಅಂಜುಮನ್ ಇಸ್ಲಾಂ ಕಮಿಟಿಯು ಹುನಗುಂದ ಪಟ್ಟಣದ ಜಾಮಿಯಾ ಮಸೀದಿಯಿಂದ ತಹಶೀಲ್ದಾರರ ಕಚೇರಿಯವರೆಗೆ ಹಮ್ಮಿಕೊಂಡ ಬೃಹತ್ ಪ್ರತಿಭಟನೆಗೆ ಸಾಥ ನೀಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಸಮಾಜ ಬಾಂಧವರು ಭಾಗವಹಿಸಬೇಕೆಂದು ಮನವಿ ಮಾಡಿದರು. ನಂತರ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ್ರು ಸಂವಿಧಾನದಲ್ಲಿ ದಯಪಾಲಿಸಿದ ಸರ್ವರಿಗೂ ಸಮಪಾಲು ಸಮಬಾಳು ತತ್ವಾನ್ವಯ ಪರಸಮಾಜ ಬಾಂಧವರು ಸಹ ಈ ಒಂದು ಹೋರಾಟಕ್ಕೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಹಿರಿಯರಾದ ರಜಾಕಸಾಬರೇಶ್ಮಿ, ಅಲ್ಲಾಬಕ್ಷ ಮಕಾನದಾರ, ಮೈನುದ್ದೀನ್ ಪೀರಜಾದೆ, ಯುವ ಮುಖಂಡರಾದ ನಬೀಸಾಬ ವಾಲಿಕಾರ, ರಫೀಕ ವಾಲಿಕಾರ, ಮೈನುದ್ದೀನ್ ಧನ್ನೂರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Lokanayaka Kannada news bureau report Hungund.
Anjuman Islam committee ವತಿಯಿಂದ ಇದೇ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಡೆಯುತ್ತಿರುವ ಪ್ರತಿಭಟನೆ ವಿಷಯ ಏನೆಂದರೆ, ವಕ್ಫ್ ಬಿಲ್ ಜಾರಿಗೆ ತಂದ.
तमाम मुसलमान कौम से ये गुजारिश है कि जिस तरह आपको पता है कि सदर साहब बताए कि इसी अट्ठाईस तारीख को अट्ठाईस पाँच दो हज़ार पच्चीस को सुबह बुध के रोज़ ठीक सुबह नौ बजे अंजुमन शादी महल से तहसीलदार ऑफिस तक एक बृहद प्रतिभटने एक हमारा एक जो केंद्र सरकार बीजेपी सरकार फैशिस्ट सरकार जो लाई है कानून मुस्लिम कौम के विरुद्ध में, जो हमारे दरगाहें हैं, हमारे कब्रिस्तान हैं, हमारे मसाजिद के ऊपर जो कब्ज़ा करने की एक नाशाइस्ता क्या एक कोशिश की जा रही है, इसके मुखालिफत में एक बहुत ही अजीमुश्शान एक बहुत बड़ा प्रोटेस्ट क्या है पूरे तालुके के एतबार से रखा गया है अंजुमन की सदारत में। तो तमाम मैं तालुके के मुसलमानों से गुजारिश करता हूँ अंजुमन सदर के और अंजुमन के ज़रिए से कि अपने कारोबार को, कि हर रोज़ के कारोबार हमारे रहते हैं, खाना पीना अपने कारोबार एक दिन के लिए दो तीन घंटे के लिए अपने कारोबार को आगे पीछे कर कर इस प्रोग्राम में, इस क्या प्रतिभटने में, इस प्रोटेस्ट में शामिल हो और इसे कामयाब करने की फ़िक्र करें। क्योंकि हमारा फरीज़ा बनता है कि हमारे दरगाहें, हमारे मसाजिद, हमारे कब्रिस्तान या हमारी दीनी और मिली हमारी ज़िम्मेदारी है। कल हमें क़यामत के रोज़ इसकी पूछ भी होगी कि इसके लिए हम क्या किए। तो इसके लिए मैं गुजारिश करता हूँ कि तमाम आवाम से कि वो अपने कारोबार को आगे पीछे कर कर अपने वक्त को निकाल कर तमाम लोग अपने मस्तूरात को लेकर, माँ बहनों को लेकर इस प्रोटेस्ट में शामिल होकर क्या ये प्रोटेस्ट को खूब कामयाब करे। अगर हम इस कामयाब होगा तो इंशाअल्लाह आगे ये उम्मीद है अल्लाह की ज़ात से कि जो फ़ाशिस्ट ताकतें जो ला रहे हैं कि एक के बाद एक जो कानून जो मुसलमानों के ख़िलाफ़, हमारे हुकूक़ को छीनने के ख़िलाफ़, संविधान के ख़िलाफ़ जो ला रहे हैं, उसे पीछे हटाने में क्या हम कामयाब हो सकते हैं। इसीलिए हमारी ताकत को हमारी संविधान के दायरे में रहते हुए, ऐसा नहीं कि संविधान को छोड़कर, संविधान के दायरे में रहते हुए अपने एहतिजाज को, अपना क्या है, अपनी जो राय है वो रखना हमें ज़रूरी है। तो ये हुकूक हमारे बनते हैं। इस मुल्क में हमें तमाम लोगों को बात करने का, प्रोटेस्ट करने का ये संविधान हमें हुकूक देकर है, तो हमें इस्तेमाल कर लेना ज़रूरी है। तो ये अपनी फरीज़ा समझ कर तमाम लोग ऐसा ना समझे कि कोई भी तंजीम, कोई भी पार्टी, तमाम मसलकें, तमाम पार्टियाँ, तमाम अपने तंजीमों को बाजू रखकर एक अंजुमन के दायरे में, एक अंजुमन के झंडे के नीचे आकर इस प्रोग्राम को, इस प्रोटेस्ट को कामयाब करने की फ़िक्र करें। अस्सलामु अलैकुम वरहमतुल्लाहि वबरकातुहू।
ವರಹಮತುಲ್ಲಾಹಿ ವಬರಕಾತುಹು. ದಿನಾಂಕ ಇಪ್ಪತ್ತೆಂಟು ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹುನಗುಂದ ಅಂಜುಮನ್ ಶಾಹಿ ಮಹಲ್ನಿಂದ ವಕ್ಫ್ ಪ್ರತಿಭಟನೆ ತಹಸೀಲ್ದಾರ್ ಆಫೀಸ್ ಅವರಿಗೆ ಪ್ರೊಟೆಸ್ಟ್ ಮಾಡಲಾಗುತ್ತದೆ. ಅದರಲ್ಲಿ ಎಲ್ಲ ಸಮಾಜದ ಬಾಂಧವರು ಇದರಲ್ಲಿ ಭಾಗವಹಿಸಬೇಕಂತ ನಮ್ಮೆಲ್ಲರ ವಿನಂತಿ ಕಮಿಟಿಯಿಂದ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಹಕ್ಕು ಪ್ರತಿಯೊಂದು ಮಾನವ ಜೀವಕುಲಕ್ಕೂ ಐತಿ. ಅದರ ಮೇರೆಗೆ ನಾವು ಪ್ರೊಟೆಸ್ಟ್ ಮಾಡಕತ್ತೀವಿ. ನಮ್ಮ ಹಿರಿಯರದು ಆಸ್ತಿ, ನಮ್ಮ ಅಜ್ಜ ಮುತ್ಯನ ಆಸ್ತಿ, ಅದು ಯಾರ್ದು ಹಕ್ಕಿಲ್ಲ ಇದ್ರಾಗ. ನಾವು ಕೇಳೋ ಹಕ್ಕು ನಮ್ಗೆ ಕೊಟ್ಟಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ನಾವು ನಾಳೆ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶಾದಿಮಾಲಿಂದ ಸಂಗಮೇಶ್ವರ ದೇವಸ್ಥಾನ ಮಾರ್ಕೆಟ್ ಸರ್ಕಲ್ನಿಂದ ತಹಸೀಲ್ದಾರ್ ಆಫೀಸರ್ವರೆಗೆ ನಾವು ಪ್ರೊಟೆಸ್ಟ್ ಮಾಡಿ ಮನವಿಯನ್ನು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಡ್ತೀವಿ. ಇದರಲ್ಲಿ ಎಲ್ಲ ಸಮಾಜದ ಬಾಂಧವರು ಭಾಗವಹಿಸಬೇಕಾಗಿ ವಿನಂತಿ.